ಎಷ್ಟೊಂದು ಜನಕ್ಕೆ ಅನ್ನಿಸ್ತಾ ಇರುತ್ತೆ, ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಯೂಟ್ಯೂಬಲ್ಲೇ ದುಡ್ಡು ಮಾಡ್ಕೊಂಡು ಲಕ್ಷಗಟ್ಟಲೆ ಆರಾಮಾಗಿದ್ದಾರೆ, ಇನ್ನು ಈ ಎಜುಕೇಷನು, ಜಾಬು ಗೀಬು ಇವೆಲ್ಲ ಯಾಕೆ ಬೇಕು, ಆಯಿತಾ? ಸೊ ಆರಾಮಾಗಿ ಪೀಸಾಗಿ ಯೂಟ್ಯೂಬಲ್ಲೇ ವೀಡಿಯೋಸ್ಗಳನ್ನ ಮಾಡ್ಕೊಂಡು ಯೂಟ್ಯೂಬರ್ ಆಗಿ ಇದ್ಬಿಡೋಣ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತೀರ. ಸೊ ನಾನು ಕೂಡ ಒಂದು ಯೂಟ್ಯೂಬರ್ ಆಗಿ ಇವತ್ತು ನಾನು ನಿಮಗೆ ಕೆಲವೊಂದಷ್ಟು ಮಾತುಗಳನ್ನ ಹೇಳಬೇಕು, ಆಯಿತಾ? ಇದು ಪ್ರತಿ ಯೂಟ್ಯೂಬರ್ಸ್ಗಳಿಗೂ ಕೂಡ, ಯೂಟ್ಯೂಬರ್ ಆಗಬೇಕು ಅಂದ್ಕೊಂಡಿರೋರು ಆ್ಯಂಡ್ ಆಲ್ರೆಡಿ ಯೂಟ್ಯೂಬರ್ ಆಗಿರೋರ್ಗೂ ಇದು ತುಂಬ ಎಲ್ಪ್ ಆಗುತ್ತೆ. ಸ್ಟೂಡೆಂಟ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಎಲ್ಪ್ ಆಗುತ್ತೆ, ಆಯಿತಾ? ಸೊ ಹಾಗಾಗಿ ವಿಡಿಯೋನ ಫುಲ್ಲು ನೋಡಿ. ನೋಡಿ ಗೈಸ್, ಎರಡರಲ್ಲಿ ನೀವು ಒಂದು ಮಾಡಬೇಕು ಅಂತ ತುಂಬ ಜನ ಹೇಳ್ತಾರೆ, ಆಯಿತಾ? ಲೈಕ್ ಈಗ ನಿಮ್ಗೆ ಗೊತ್ತಿರುತ್ತೆ, ಕ್ಯಾಶುವಲಾಗಿ ನೀವು ಥಿಂಕ್ ಮಾಡಿದ್ರೆ ಎರಡು ದೋಣಿ ಮೇಲೆ ಕಾಲಿಡಬಾರ್ದು, ಆಯಿತಾ? ಯಾವ್ದಾದ್ರು ಒಂದು ದೋಣಿನ ಸೆಲೆಕ್ಟ್ ಮಾಡ್ಕೋಬೇಕು, ಒಂದು ದೋಣಿ ಮೇಲೆ ಕಾಲಿಡಬೇಕು ಅನ್ನೋದು ಎಲ್ಲರ ಒಂದು ಮೈಂಡ್ ಸೆಟ್ಟು, ಎಲ್ಲರ ಒಂದು ಥಿಂಕಿಂಗ್ ಲೆವೆಲ್ಲು. ಇದ್ರ ಬೇಸಿಸ್ ಮೇಲೆ ನಾನು ಹೋಯ್ತು ಅಂತಂದರೆ ತುಂಬ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ ನೋಡಿ. YouTube ಮಾಡಿಕೊಂಡು ಯಾರೆಲ್ಲ ಎಜುಕೇಷನ್ ಮಾಡ್ತಾಯಿದ್ದೀರಾ, ಸೊ ನೀವು ಮಾಡ್ತಾರ ತಪ್ಪಲ್ಲ, ಆಯಿತಾ? ನೀವು ಎರಡು ದೋಣಿ ಮೇಲೆ ಕಾಲಿಟ್ಟಿಲ್ಲ, ಆಯಿತಾ? ಇದು ನೀವು ಕ್ಲಾರಿಟಿ ತಗೊಳ್ಳಿ ಫಸ್ಟು, ಯಾರು ಮಾಡ್ತಾಯಿದ್ದೀರೋ ಅವರು, ಆಯಿತಾ? ನಾನು YouTube ಮಾಡ್ತಾಯಿದ್ದೀನಿ, ಓದ್ತಾನೂ ಇದ್ದೀನಿ, ಆಯಿತಾ? ಸೊ ಅಲ್ಲಿಗೆ ನನಗೆ ಕ್ಲಾರಿಟಿ ಇದೆ, ನಾನು ಎರಡು ದೋಣಿ ಮೇಲೂ ಕೂಡ ಕಾಲಿಟ್ಟಿಲ್ಲ ಅಂತ. ನಾನು ಇಟ್ಟಿರೋದು ಒಂದೇ ದೋಣಿ ಮೇಲೆ ಕಾಲು, ಅದು ಯಾವ ದೋಣಿ ಮೇಲೆ ಅನ್ನೋದು ನನಗೆ ಗೊತ್ತಿದೆ, ಆಯಿತಾ? ಅದು ಎಲ್ರಿಗೂ ಕೂಡ ಗೊತ್ತಾಗೋ ಅವಶ್ಯಕತೆ ಇಲ್ಲ, ಆಯಿತಾ? ಯಾಕೆ ಅಂತಲೂ ಕೂಡ ಹೇಳ್ತೀನಿ ನೋಡಿ. ತುಂಬ ಜನ ಅಂದ್ಕೊಳ್ತಾರೆ, ಆಯಿತಾ, ಈ youtube ಮಾಡ್ಕೊಂಡು ಓದ್ತಾ ಇರ್ತಾರೆ ನೋಡು, ಅವ್ರುಗಳೆಲ್ಲ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ, ಅವರೆಲ್ಲ ಸುಮ್ಮನೆ ತಿರುಗಾಡ್ತಾ ಇರ್ತಾರೆ, ಅವ್ರುಗಳಿಗೆ ಏನು ಇಂಟ್ರೆಸ್ಟ್ ಇರಲ್ಲ ಓದೋದ್ರಲ್ಲಿ, ಅವ್ರು ಆರಾಮಾಗಿ ಯೂಟ್ಯೂಬಲ್ಲೇ ಇದ್ದಾರೆ ಅಂತಂದರೆ ಇನ್ನು ಓದೋಕ್ಕೇನು ಇಂಟ್ರೆಸ್ಟ್ ಬರುತ್ತೆ ಅವ್ರಿಗೆ? ಯೂಟ್ಯೂಬಲ್ಲೇ ದುಡ್ಡು ಬರುತ್ತೆ ಅಂತಂದರೆ ಓದೋದ್ರಲ್ಲಿ ಏನು ದಬಾಕ್ತಾರೆ ಅವರು? ಇಂಟ್ರೆಸ್ಟ್ ತೋರಿಸಲ್ಲ ಅವರು. ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಂತಂದರೆ ಕನ್ಫರ್ಮ್ ಆಗೋಯ್ತಾರೆ, ಅವ್ರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಅವ್ರು ಏನೋ ಅದ್ರಲ್ಲಿ ಮಾಡಲ್ಲ, ಸೊ ಇವರು ಜಸ್ಟ್ ಯೂಟ್ಯೂಬ್ಗೆ ಸೀಮಿತ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ, ಆಯಿತಾ? ಸೊ ಅಂದ್ಕೊಳ್ಳೋರು ಸಾವಿರ ಅಂದ್ಕೊಳ್ಳಿ, ಆಯಿತಾ? ನೀವು ಹೆಂಗಿದ್ದೀರೋ ನನಗೆ ಗೊತ್ತಿಲ್ಲ, ನಾನಂತೂ ಸಿಂಪಲಾಗಿ ಓಪನಾಗಿ ಹೇಳ್ಬಿಡ್ತೀನಿ ಗೈಸ್. ನಾನು ತುಂಬ ಕ್ರೇಜಿಯಾಗಿ ಲೈಫ್ನ ಸರ್ವೈವ್ ಮಾಡ್ತೀನಿ, ಆಯಿತಾ? ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಹಿಂಗೆ ಅಂದರೆ ಹಿಂಗೆ, ಆಯಿತಾ? ಅದು ಸಾವಿರ ಏನಾದ್ರು ಆಗಲಿ, ಸೊ ನಾನು ಹಿಂಗೆ ಇರ್ತೀನಿ, ಓಕೆ. ಸೊ ನಾನು ಎಜುಕೇಷನು ಅಷ್ಟೇ, ಸೊ ನಾನು ಹೆಂಗೆ ತಗೋಬೇಕು, ನಾನು ಯಾವ ಲೆವೆಲ್ಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ಆ ಲೆವೆಲ್ಗೆ ನಾನು ಅಕ್ಸೆಪ್ಟ್ ಮಾಡಿಕೊಂಡು ನಾನು ಆ ಎಜುಕೇಷನ್ನ ನಾನು ಮಾಡೋದು. ತುಂಬ ತಲೆ ಕೆಡಿಸ್ಕೊಳ್ಳೋದು, ನಾಳೆ ಎಕ್ಸಾಮ್ ಇದ್ದರೆ ಇವತ್ತು ಊಟ ಮಾಡದೇ ಇರೋದು, ನಿದ್ದೆ ಮಾಡದೇ ಇರೋದು, ಸೊ ಇವೆಲ್ಲ ನನ್ನ ಕೈಲಿ ಆಗಲ್ಲ, ಆಯಿತಾ? ಇದು ಡೇ ಒನ್ನಿಂದನೂ ಹಂಗೆ ಬಂದ್ಬಿಟ್ಟಿದ್ದೀನಿ ನಾನು. ಸೊ ಹಾಗಾಗಿ ಅದನ್ನು ನಾನು ಅಳವಡಿಸ್ಕೊಳ್ಳೋಕ್ಕಾಗಲ್ಲ. ಸೊ ಹಂಗಂತಂದ್ಬಿಟ್ಟು ಓದಬೇಡಿ, ಇನ್ನೊಂದು ಮಾಡಬೇಡಿ ಅಂತ ನಾನು ಹೇಳ್ತಾಯಿಲ್ಲ, ಆಯಿತಾ? ಓದಿ, ಆಯಿತಾ? ಸೊ ಓದೋದು ಎಲ್ಲಿ ತನಕ ಓದಬೇಕು ಅಲ್ಲಿ ತನಕ ಓದಿ ಗೈಸ್. ನೋಡಿ, ಈಗ ಏನಂತಂದರೆ ತುಂಬ ಸಿಂಪಲ್, ನಾನೊಂದು ಟೆಕ್ನಾಲಜಿ ಹೇಳ್ಬಿಡ್ತೀನಿ ನಾನು ನಿಮಗೆ, ಆಯಿತಾ? ನನ್ನ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ. ಸೊ ತುಂಬ ಜನಕ್ಕೆ ನಾನು ಏನು ಯೋಚನೆ ಮಾಡ್ತೀನಿ ಅನ್ನೋದನ್ನೇ ತಿಳ್ಕೊಬೇಕು, ತುಂಬ ಜನಕ್ಕೆ ಅದೇ ಆಸಕ್ತಿ ತುಂಬ ಜನಕ್ಕೆ. ಯಾಕೆ ಅಂತಂದರೆ ನಾನು YouTube ಮಾಡ್ತಾಯಿರ್ತೀನಿ, ಅದೆಲ್ಲ ಮಾಡ್ತಾಯಿರ್ತೀನಿ, ಆರಾಮಾಗಿರ್ತೀನಲ್ಲ, ಸೊ ಇವ್ನು ಏನು ಪ್ಲ್ಯಾನ್ ಐತೆ ಇವನಿಗೆ ಅನ್ನೋದು, ಆಯಿತಾ? ಸೊ ಹಂಗಾಗಿ ನಾನು ಕ್ಲಿಯರ್ ಕಟಾಗಿ ಹೇಳ್ಬಿಡ್ತೀನಿ ನೋಡಿ ಗೈಸ್.
ಈ ಜಾಬು ಏನಿದೆ ಆಯಿತಾ, ಈ ಜಾಬನ್ನ ನಾವು ಮಾಡೋಕ್ಕೆ ಹೋಗೋದು ಓದಾದ್ಮೇಲೆ ಆಯಿತಾ. ಆಫ್ಟರ್ ಎಜುಕೇಷನ್ ಜಾಬ್ಗೋಸ್ಕರನೇ ನಾವು ಡೈರೆಕ್ಷನ್ನ ಮಡಿಕೊಳ್ಳೋದು, ಅದನ್ನೇ ನಾವು ಮಾಡೋಕ್ಕೆ ಹೋಗೋದು. ಸೊ ಹಾಗಾಗಿ ನಾವು ಏನು ಎಜುಕೇಷನ್ ಮಾಡ್ತಾ ಇರ್ತೀವಿ, ಎಜುಕೇಷನ್ಗೆ ಎಷ್ಟು ಇನ್ವೆಸ್ಟ್ ಮಾಡಿರ್ತೀವಿ ಅಂದರೆ, ಲೈಕ್ ಒಂದು ಈ ಒಂದು ಈಗ ಯಾವುದೋ ಒಂದು ನಾವು ಕೋರ್ಸ್ ತಗೋಬೇಕು ಅಂತಂದರೆ ಇಷ್ಟು ಅಂತ ದುಡ್ಡು ಕೊಟ್ಟಿರ್ತೀವಿ. ಅಷ್ಟು ದುಡ್ಡು ಕೊಟ್ಟು ನಾವು ಅಷ್ಟು ಹೋಗಿದ್ವಿ, ಇಷ್ಟು ವರ್ಷ ನಾವು ಎಜುಕೇಷನ್ ಮಾಡಿದ್ದೀವಿ ಅಂತಂದರೆ, ನಾವು ಒಂದು ಜಾಬಿಗೆ ಸೇರ್ಕೊಂಡ್ಮೇಲೆ ಆ ದುಡ್ಡನ್ನೆಲ್ಲ ತೀರ್ಸೋಕೆನೆ ನಮಗೆ ತುಂಬ ವರ್ಷಗಳು ಬೇಕು ಆಯಿತಾ. ಅದು ನಿಮಗೆ ಒಂದು 30,000 40,000 ಸಂಬಳ ಸಿಕ್ತು ಅಂತಂದರೆ, ನೀವೊಂದು 50 ವರ್ಷ ಆದಮೇಲೆ ನೀವು ಏನು ಇಲ್ಲಿ ತನಕ ಎಜುಕೇಷನ್ ಖರ್ಚು ಮಾಡಿರ್ತೀರೋ ಅದೆಲ್ಲ ನೀವು ತೀರಿಸ್ದಂಗೆ, ಅಂದರೆ ಅದನ್ನು ನೀವು ರೀಕವರ್ ಮಾಡ್ಕೊಂಡಂಗೆ ಆಯಿತಾ. ಈಗ ನೀವು ಒಂದು LKG ಮಾಡೋಕೆ 1 ಲಕ್ಷ ಬೇಕು ಅಂದ್ಕೊಳ್ಳಿ, ಆ 1 ಲಕ್ಷನೇ ನೀವು ಮತ್ತೆ ನೀವು ಕೊಟ್ಟಿರ್ತೀರಲ್ಲ ಸ್ಕೂಲ್ಗೆ, ಅದನ್ನು ನೀವು ಪಡ್ಕೋಬೇಕು ಅಂತಂದರೆ ನೀವು ಜಾಬ್ ಮಾಡಿ ಈ 25,000 ತಿಂಗ್ಳಿಗೆ ತಗೋತೀರಾ ಅಂತಂದರೆ ಹೆಂಗೋ ನಡೀತದೆ ಆಯಿತಾ. 4 ತಿಂಗಳು ನಿಮ್ಗೆ 1 ಲಕ್ಷ ಬರ್ತದೆ ಆಯಿತಾ. ನೀವು 25,000 ತಗೋತಾ ಇಲ್ಲ, ಒಂದು 5,000 10,000 ಅಂತಂದರೆ 1 ಲಕ್ಷ ನೀವು ವಾಪಸ್ ತಗೊಳ್ಳೋಕ್ಕೆ ನೀವು ಕೊಟ್ಟಿರೋ ದುಡ್ಡನ್ನು ಎಷ್ಟು ವರ್ಷಗಳು ಬೇಕು ಅಲ್ವಾ? ಇದು ಕಾನ್ಸೆಪ್ಟು ಆಯಿತಾ. ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನೋಡಿ, ನಾನು ನಿಮಗೆ ಸಿಂಪಲಾಗಿ ಹೇಳ್ತೀನಿ, ಯಾವುದನ್ನು ಕೂಡ ಲೈಟಾಗಿ ತಗೋಬೇಡಿ ಆಯಿತಾ. ಸೊ ನಾನು ಹೆಂಗೆ ಅಂತಂದರೆ, ನನಗೆ ಗೊತ್ತು ನಾನು ನಿಮ್ಗೆ ಗೈಸ್ ಆಯಿತಾ. ಸೊ ನನ್ನ ನೋಡೋರೆಲ್ಲ ನಾನು ಲೈಟಾಗೆ ತಗೊಳ್ಳೋದು ಎಲ್ಲ ಹಂಗೆ, ನಾನು ಇರೋದೇ ಹಂಗೆ, ನಾನು ಲೈಟಾಗೆ ತಗೊಳ್ಳೋದು, ನಾನು ಯಾವುದನ್ನು ಜಾಸ್ತಿ ಥಿಂಕ್ ಮಾಡಲ್ಲ ಗೈಸ್ ಆಯಿತಾ. ನಿಮ್ಗಳಿಗೂ ಹೇಳೋದಷ್ಟೇ, ತುಂಬ ಸಿಂಪಲ್ಲಾಗಿ ಲೈಟಾಗೆ ತಗೊಳ್ಳಿ ಎಲ್ಲನೂ ಆಯಿತಾ. ಯಾವಾಗ ಏನಾಗಬೇಕು ಅದು ಹಾಗೇ ಆಗುತ್ತೆ ಆಯಿತಾ. ಬಟ್ ಯಾವುದು ನಿಮಗೆ ತುಂಬ ಫೋಕಸ್ ಇದೆ ಮೈಂಡಲ್ಲಿ, ಅದನ್ನು ನೀವು ಫೋಕಸ್ ಯಾವ್ದು ಮಡಿಕೊಂಡಿರ್ತೀರ ಅದ್ರ ಕಡೆ ನೀವು ಟಾರ್ಗೆಟ್ ಇಟ್ಕೊಳ್ಳಿ ಆಯಿತಾ. ಸೊ ಅದನ್ನು ನೀವು ಹೇಳ್ಬೇಕು ಅಂತೇನಿಲ್ಲ. ಈಗ ನಿಮ್ಮ 1000 ಜನ ತಳ್ತಾ ಇರ್ತಾರೆ ಹಿಂಗೆ ಆಯಿತಾ, ಏನು ಮಾಡ್ತಾಯಿದ್ಯಾ ಗುರು, ಯಾಕೆ ಗುರು ಹಿಂಗಿದೆಯಾ, ಏನು ಮಾಡ್ತಾಯಿದ್ಯಾ ಗುರು ನೀನು, ಇದು ಓದಿ ಏನು ಮಾಡ್ತೀಯ ಗುರು, ಅದೋದು ಏನು ಮಾಡ್ತೀಯ ಗುರು ಅಂತ ಕೇಳ್ತಾ ಇರ್ತಾರೆ 1000 ಜನ. ಅದು ಯಾವುದಕ್ಕೂ ಕೂಡ ನೀವು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಆಯಿತಾ. ನಾನು ಇದು ಮಾಡ್ತಾಯಿದ್ದೀನಿ, ಇದು ಮುಗಿದ್ಮೇಲೆ ಏನೋ ಒಂದು ಆಯ್ತದೆ ಹಿಂಗೆ ಹೇಳಿ. ಬಟ್ ನಿಮ್ಮ ಮೈಂಡಲ್ಲಿ ಏನಿದೆ ಅದು ನಿಮ್ಮ ಮೈಂಡಲ್ಲೇ ಇರಲಿ ಆಯಿತಾ. ನೀವು ಯಾವತ್ತು ಹೇಳ್ಕತ್ತೀರೋ ಅವತ್ತೇ ನೀವು ಸೋತ್ರಿ ಅಂತ, ಅವತ್ತು ನೀವೇನು ಮಾಡೋಕ್ಕಾಗಲ್ಲ ಆಯಿತಾ. ಯಾಕೆ ಅಂತಂದರೆ ಜನಗಳು ಅದೇ ಕಾಯೋದು ಆಯಿತಾ. ನೀವು ಯಾವಾಗ ಹೇಳ್ಕತ್ತೀರಾ ಯಾವಾಗ ಹೇಳ್ಕತ್ತೀರಾ, ನೀವು ಅದನ್ನು ಮಾಡದೆ ಹೋಗಿ ತುಂಬ ಆಡ್ಕೊಬಿಡ್ತಾರೆ. ಸೊ ಹಂಗಾಗಿ ನೀವು ಅದು ಹೇಳೋಕ್ಕೆ ಹೋಗ್ಬಿಡಿ, ತುಂಬ ಸಿಂಪಲ್. ಅದು ಎಷ್ಟು ವರ್ಷನಾರು ಆಗಲಿ ಆಯಿತಾ, ಆದಮೇಲೆ ಹೇಳಿ, ಆಗಲಿಲ್ವಾ ಸುಮ್ಮನಿರಿ, ತಪ್ಪೇನು, ಬೇರೆ ಚೇಂಜ್ ಮಾಡ್ಕೊಳ್ಳಿ ರೂಟ್ನ, ಇದಾಗಲಿಲ್ಲ ವರ್ಕೌಟ್ ಆಗಲಿಲ್ಲ ನಾನು ಚೇಂಜ್ ಮಾಡ್ಕೊತೀನಿ ಅಷ್ಟೇ. ಸೊ ನೀವು ಕಂಪ್ಯಾರಿಸನ್ ಮಾಡ್ತು ಜಾಬು ಮತ್ತು youtube ಅಂತ ನೀವು ಕಂಪೇರ್ ಮಾಡ್ತು ಅಂತಂದರೆ, ಸೊ ನಿಜ ಹೇಳ್ತೀನಿ, ನೀವು ಜಾಬ್ಗಿಂತ ಯೂಟ್ಯೂಬಲ್ಲೇ ಜಾಸ್ತಿ ದುಡ್ಡು ಮಾಡ್ಬೋದು ಆಯಿತಾ. ಸೊ ಕರೆಕ್ಟಾಗಿ ನೀವು ಮಾಡ್ತು, ಒಳ್ಳೆ ವೇಲ್ ಮಾಡ್ತು ಅಂತಂದರೆ ಆಯಿತಾ. ಸೊ ಬಟ್ ಜಾಬ್ ಅಂತಂದರೆ ಪರ್ಮನೆಂಟಾಗಿರುತ್ತೆ. ಸೊ ನೀವು ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀರ ಅಂತಂದರೆ, ಬಟ್ youtube ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಕೂಡ ಆಗ್ಬೋದು, ಇದೊಂದು ಮೈಂಡಲ್ಲಿರಲಿ ಓಕೆ.
ಒಂದು ಈ ಥರ ಇರುತ್ತೆ. ಬಟ್ ಒಂದು ಹೇಳ್ಬಿಡ್ತೀನಿ ನಾನು ನಿಮಗೆ, ನೀವು youtube ಏನೇ ಆದರೂ ಏನೇ ಪ್ರಾಬ್ಲಮ್ ಆದರೂ ನಿಮ್ಗೆ ಸಪೋರ್ಟ್ ಮಾಡೋರು ಇರ್ತಾರೆ ನೋಡಿ. ನೀವು ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಬಂದಾಗ ನಿಮ್ಮ ಕೈ ಹಿಡಿತಾರೆ ಅವರು, ಯಾವತ್ತೂ ನಿಮ್ಮ ಕೈ ಬಿಡಲ್ಲ. ಅದು ನನ್ನ ಮೇಲೆ ನನಗೆ ಯಾವಾಗಲೂ ಅದೊಂದು ಟ್ರಸ್ಟ್ ಇದೆ. ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆಯಿತಾ, ಏನಾದ್ರು ತೊಂದರೆ ಆಯಿತಾ, ನನಗೆ ಗೊತ್ತು ನನ್ನ ಇಷ್ಟಪಡೋರು ಕೆಲವೊಂದಷ್ಟು ಜನ ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ ಸಾಕು. ಅದಾದಮೇಲೆ ಮತ್ತೆ ನಾವು ಝೀರೋಯಿಂದ ಬರ್ತೀವಿ, ಆಯಿತಾ. ಯಾವುದಕ್ಕೂ ಭಯ ಪಡಬೇಡಿ. ಏನೋ ಆಗೋದ್ರೆ ಇನ್ನೊಂದು ಆಗೋದ್ರೆ ಆಯ್ತವೆ, ಹಾಗೇ ಆಯ್ತದೆ. ಈಗ ನೀವು ಜಾಬ್ಗೆ ಹೋದರೆ ಆಕ್ಸಿಡೆಂಟೇ ಆಗಲ್ವಾ, ಏನೂ ಆಗೋದೇ ಇಲ್ವಾ, ಇದು ಎಲ್ತಲೇನೂ ಆಗಲ್ವಾ, ಅಷ್ಟೇ ಗಾಯ್ಸ್, ಸಿಂಪಲ್ಲು. ಹಂಗೆ YouTube ಅಷ್ಟೇ, ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಸೊ ಹಂಗಾಗಿ ಎಲ್ಲ ಏನು ಪ್ರಿಫರ್ ಮಾಡ್ತಾರೆ ಹೇಳಿ, youtube ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಆಗ್ಬೋದು, ಬೇಡ ಗುರು ಅವೆಲ್ಲ ಬೇಡ, ಸುಮ್ಮನೆ ಶಿಸ್ತಾಗಿ ಒಂದು ಜಾಬ್ ತಗೊಂಡು ನೀಟಾಗಿ ಏನೋ ಒಂದು ಕೆಲಸ ಮಾಡು ಗುರು ಅಂತಂತಾರೆ, ಆಯಿತಾ. ಯಾರು ಥಿಂಕ್ ಮಾಡೋಕೆ ಹೋಗಲ್ಲ ಗೈಸ್. ತುಂಬ ಈಗಿನ ಸಿಚುವೇಷನಲ್ಲಿ ನೋಡಿ, ಈಗ ಯಾರ್ಯಾರೆಲ್ಲ YouTube ಇಂಥವೆಲ್ಲ ಮಾಡ್ತಾರೆ ಅಂತ ಆಡ್ಕೋತಾರೆ ನೋಡಿ, ಅವ್ರು ಆಡ್ಕೋತಾ ಇರ್ಬೋದು, ಆಯಿತಾ. ಬಟ್ ಅವ್ರು ಬರೋ ಮಕ್ಳುಗಳಿದ್ದಾರೆ ನೋಡಿ, ಅವರು ಒಂದಲ್ಲ ಒಂದ್ಸಲ ಅವ್ರು youtube ಮಾಡಬೇಕು ಅಂತ ಮನ್ಸು ಮಾಡೇ ಮಾಡ್ತಾರೆ, ಆಯಿತಾ. ಎಷ್ಟೊಂದು ಜನ ಆಡ್ಕೊಂಡಿರೋರು ಮಕ್ಳುಗಳು youtube ಚಾನಲ್ ಇವಾಗ ರನ್ ಮಾಡ್ತವ್ರೆ, ಆಯಿತಾ. ಯಾಕೆಂತಂದ್ರೆ ಅವ್ರು ಈ ಜಮಾನದಲ್ಲಿ ಅವರೇ, ಅವ್ರು ಅರ್ಥ ಮಾಡ್ಕೋತವ್ರ ಸಿಚುವೇಶನ್ ಏನಾಯ್ತೈತೆ, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತವ್ರೆ, ಯಾರ್ಯಾರು ಆರಾಮಾಗಿದ್ದಾರೆ, ಸೊ ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾರೆ. ದಿನ ಹೋಗ್ತಾ ಹೋಗ್ತಾ ಅಪ್ಡೇಟ್ ಆಗ್ತಾ ಇರುತ್ತೆ ಗೈಸ್, ಆಯಿತಾ. ಎಲ್ಲ ಮೊದಲಿದ್ದಂಗೆ ಇರಲ್ಲ, ಚೇಂಜ್ ಆಗ್ತಾ ಇರುತ್ತೆ, ಆಯಿತಾ. ಈಗ ಹುಡುಗಿರೇ ಸಿಗರೇಟ್ ಹೊಡಿತಾರೆ, ಅಲ್ಲಿ ಮಾಲ್ ಮುಂದೆಗಡೆ ಒಂದು ಹುಡುಗಿ ಸಿಗರೇಟ್ ಹೊಡಿತಾ ಇತ್ತು ಆರಾಮಾಗಿ, ಪೀಸಾಗಿ ಹೊಡಿತಾ ಇದ್ದು, ಏನು ತಲೆನೇ ಕೆಡ್ಸ್ಕೋದೇ ಇಲ್ಲ, ಆಯಿತಾ. ನಾನು ಸಿಗರೇಟೇ ಹೊಡಿಯೋಕ್ಕೆ ಬರಲ್ಲ, ನಾನು ಸಿಗರೇಟೇ ಹೊಡೆದಿಲ್ಲ, ಹೊಡೆಯೋದೇ ಇಲ್ಲ ಲೈಫಲ್ಲಿ, ಅದು ಫಿಕ್ಸ್ ಆಗಿದ್ದೀನಿ ಮೈಂಡಲ್ಲಿ, ಆಯಿತಾ. ಇದು ನನ್ನ ಹತ್ರ ಎಷ್ಟೇ ದುಡ್ಡು ಬಂದರೂ ನಾನು ಸಿಗರೇಟ್ ಹೊಡೆಯಲ್ಲ, ಎಣ್ಣೆ ಹೊಡೆಯಲ್ಲ ಅಂತ ಫಿಕ್ಸ್ ಆಗಿದ್ದೀನಿ, ಆಯಿತಾ. ಅದು ನನಗೆ ನಾನು ಮಾಡ್ಕೊಂಡಿರೋ ಕಮಿಟ್ಮೆಂಟ್ ಅಲ್ಲ ಹೇಳಿದ್ವು, ಆಯಿತಾ. ಹಿಂಗೆ ಇಷ್ಟು ಪವರ್ ಇರಬೇಕಾದ್ರೆ ಯಾರೋ ಒಬ್ರು ಹಿಂಗೆ ಹೊಡಿತಾರೆ ಅಂತಂದರೆ ನೋಡಿ ಗೈಸ್ ಹೆಂಗೆ ಹೆಂಗೆ ಆಗೈತೆ. ಹಂಗನ್ಬಿಟ್ಟು ನೀವು ದಾರಿ ತಪ್ಪಬೇಡಿ, ಕರೆಕ್ಟ್ ವೇಯಲ್ಲಿ ಹೋಗಿ <clears throat> ಎಲ್ಲ ಕರೆಕ್ಟಾಗಿ ಮಾಡಿ. ಸೊ ಇಷ್ಟೇ ನಾನು ಹೇಳೋದು. ನೀವು ಯಾವುದಾದ್ರೂ ಚೂಸ್ ಮಾಡಿ ಗೈಸ್, ಬಟ್ ಜಾಬು ಮಾಡಿ, YouTube ಮಾಡಿ, ಎಲ್ಲನೂ ಮಾಡಿ, ಆಯಿತಾ. ನೀವು ಈ ಜಾಬು ಮಾಡಿ, YouTube ಮಾಡಿ, ಎಜುಕೇಷನು ಮಾಡಿ, ಎಲ್ಲನೂ ಮಾಡಿ, ಇದು ಏನೇ ಮಾಡಿದ್ರು ನೀವು ಡಬಲ್ ದೋಣಿ ಮೇಲೆ ಕಾಲಿಟ್ಟಿದ್ದೀರಿ ಅನ್ನೋ ಥರ ಅರ್ಥ ಅಲ್ಲ. ಸೊ ಎಲ್ಲನೂ ಕೂಡ ಹ್ಯಾಂಡಲ್ ಮಾಡ್ಬೋದು, ಆಯಿತಾ. ಅದನ್ನು ಕಲೆಗಾರ ಅಂತಂತಾರೆ, ಆಯಿತಾ. ಯಾವುದಕ್ಕೂ ಒಂದಕ್ಕೆ ಫಿಕ್ಸ್ ಆಗಿರಲ್ಲ. ಬುದ್ಧಿವಂತ ಏನು ಮಾಡ್ತಾನೆ ಹೇಳಿ, ಏನೇನು ಸೋರ್ಸಸ್ ಇದೆ ಅದೆಲ್ಲನೂ ಕೂಡ ಕೈಲಿ ಹಿಡ್ಕೊಂಡು ಇರ್ತಾನೆ ಲೈಫಲ್ಲಿ. ಸೊ ತಪ್ಪಲ್ಲ, ನೀವು ಎಲ್ಲ ತಾವು ಎಲ್ಲ ಕಡೆನೂ ನೀವು ಸ್ಪ್ರೆಡ್ ಆಗಿರಬೇಕು, ಅರ್ಥ ಆಯ್ತಾ? ಸೊ ಆವಾಗಲೇ ನಿಮಗೆ ಒಂದು ವ್ಯಾಲ್ಯೂ, youtube ಲ್ಲಿ ಸಿಗೋ ವ್ಯಾಲ್ಯೂ ನಿಮಗೆ ಓದ್ಕೊಂಡು ಬಂದು ಯಾವುದೋ ಒಂದು ಕೆಲಸ ತಗೊಂಡ್ರೆ ಸಿಗುತ್ತಾ ಹೇಳಿ? ಸಿಗುತ್ತಾ ಹೇಳಿ ಗೈಸ್? ಸಿಂಪಲ್ಲು, ಸಿಗ್ಬೋದು, ಗೊತ್ತಿಲ್ಲ ನನಗೆ, ಆಯಿತಾ. ಒಳ್ಳೊಳ್ಳೆ ಕೆಲಸ ತಗೊಂಡ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಬಟ್ youtube ಲ್ಲಿ ಏನು ಸಿಗುತ್ತೆ ಅದೇ ಒಂದು ಡಿಫ್ರೆಂಟ್ ಝೋನ್ ಗೈಸ್, ಅದು ಎಂಜಾಯ್ ಮಾಡ್ಬೇಕು ನೀವು, ಆಯಿತಾ. ಸೊ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಬಿಡಿ ಗೈಸ್, ಅದನ್ನ ನೋಡೋರು ನೋಡ್ತಾನೆ ಇರ್ತಾರೆ, ಅನ್ಕೊಳ್ಳೋರು ಅನ್ಕೋತಾನೆ ಇರ್ತಾರೆ. ಬಟ್ ನಾನು ಆ ಝೋನಲ್ಲಿ ಇರೋದ್ರಿಂದ ನಾನು ಅದನ್ನು ಫೀಲ್ ಮಾಡ್ತೀನಿ, ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಆದ್ದರಿಂದ ನನಗೆ ಖುಷಿ ಇದೆ ತುಂಬ. ಓಕೆ, ಸೊ ನೀವು ಅದೇ ಥರ ಪ್ರೌಡ್ ಫೀಲಿಂಗಲ್ಲಿರಿ, ಏನೇ ಮಾಡಿದ್ರು ಪ್ರೌಡ್ ಫೀಲಿಂಗ್ ಇರಬೇಕಷ್ಟೇ, ಯಾವುದೇ ಕೆಲಸ ಆದರೂ ಅಷ್ಟೇ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you.